ವಿಶ್ವಗುರು ಕೋಆಪರೇಟಿವ್ ಸೊಸೈಟಿ ಗ್ರಾಮೀಣ ಜನರ ಆರ್ಥಿಕತೆಯನ್ನ ಸದೃಢಗೊಳಿಸುವುದರ ಜೊತೆಗೆ ಜಾತ್ಯತೀತವಾಗಿ ಸಾಧಕರನ್ನ ಗುರುತಿಸಿ ಪ್ರೋತ್ಸಾಹಿಸ್ತಾ ಇರುವುದು ಸೇವೆಗೆ ಮತ್ತಷ್ಟು ಸ್ಫೂರ್ತಿ ಸಿಕ್ಕಿದಂತಾಗ್ತಾ ಇದೆ ಎಂದು ಟಿಎಪಿಸಿಎಂಎಸ್ ಅಧ್ಯಕ್ಷ ಲಿಂಗರಾಜು ತಿಳಿಸಿದ್ದಾರೆ. ಪಟ್ಟಣದ ವಿಶ್ವಗುರು ಕೋಆಪರೇಟಿವ್ ಸೊಸೈಟಿಯಲ್ಲಿ 2026ನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಅಭಿನಂದನೆಯನ್ನ ಸ್ವೀಕರಿಸಿ ಮಾತನಾಡಿದ ಅವರು, ಸಹಕಾರ ಸಂಘದಲ್ಲಿ ಅನುಭವ ಪಡೆದ ಹಿರಿಯರು ಇರುವುದರಿಂದ ಯಾವುದೇ ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯಿಂದ ಸಾರ್ವಜನಿಕರ ಕೆಲಸಗಳು ಸುಲಭವಾಗಿ ನಡೆಯುತ್ತಿವೆ ಎಂದು ಹೇಳಿದ್ದಾರೆ. ವಿಶ್ವಗುರು ಕೋಆಪರೇಟಿವ್ ಸೊಸೈಟಿ ಸ್ಥಾಪನೆಗೊಂಡ ದಿನದಿಂದಲೂ ಸಾಧಕರು ಹಾಗೂ ಅಧಿಕಾರ ಪಡೆದ ಜನಪ್ರತಿನಿಧಿಗಳನ್ನ ಪಕ್ಷಾತೀತವಾಗಿ ಅಭಿನಂದಿಸಿಕೊಂಡು ಬರ್ತಾ ಇರುವುದು ಉತ್ತಮ ಬೆಳವಣಿಗೆಯಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಬೆಳೆಯಲಿ ಎಂದು ಆಶಿಸಿದ್ದಾರೆ. ವಿಶ್ವಗುರು ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಎಂಜಿ ರಂಗಸ್ವಾಮಿ, ಉಪಾಧ್ಯಕ್ಷ ಎಂಎಸ್ ಸಿದ್ದಲಿಂಗಸ್ವಾಮಿ, ನಿರ್ದೇಶಕರಾದ KS Guruprasad, MV Krishna Shetty, MS Dayashankar, B Mahadevu, CP Raju, KVT Kumar, ಸಿಬ್ಬಂದಿಗಳಾದ BK Roopa, MB Mahesh ಸೇರಿದಂತೆ ಇತರರು ಹಾಜರಿದ್ದರು. Bureau report Girish, NKS TV4 Mandya.
ನಮ್ಮ ಮಳವಳ್ಳಿ TAPCMS ಸಂಘದ ಅಧ್ಯಕ್ಷರಾಗಿದ್ದಾರೆ. ಜವಾಬ್ದಾರಿಗಳು ಜಾಸ್ತಿ ಇದೆ. ನಾವು ಪ್ರತಿ ಸರಿ ಜನರಲ್ ಬಾಡಿಲಿ ನೋಡ್ತೀವಿ, ಆ ಕೇಳೋ ಪ್ರಶ್ನೆಗಳು, ಆ ಎಲ್ಲ ಅನುಭವಗಳು ಆಗಿರ್ತದೆ. ನೀವು ನಿಮ್ಮ ಶಕ್ತಿ ಮೀರಿ ಆ ಸಂಘನ ಕಟ್ಕೊಂಡು ಮುಂದೆ ಆ ಸಂಘವನ್ನು ಒಂದು ದೊಡ್ಡದಾಗಿ ಬೆಳೆಸ್ಕೊಂಡು ಹೋಗ್ಲಿ ಅಂತ ಹೇಳಿ, ಮತ್ತೆ ಈ ದಿನದ ನಮ್ಮ ಈ ಸನ್ಮಾನ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರ ಜೊತೆ ನೀವು ಒಂದೆರಡು ಕ್ಷಣ ಕಳೆದಿದ್ದೀರಿ. ನಿಮಗೆ ನಮ್ಮ ಸಂಘದ ವತಿಯಿಂದ ವಂದನೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ರಂಗಸ್ವಾಮಿ ಅವರಿಗೆ ಸಹ ನಾನು ನನ್ನ ವಂದನಾರ್ಪಣೆಯನ್ನು ಅರ್ಪಿಸುತ್ತೇನೆ. ಹಾಗೆ ನಮ್ಮ ಉಪಾಧ್ಯಕ್ಷರಿಗೆ ಮತ್ತೆ ಸಂಘದ ಎಲ್ಲ ನಿರ್ದೇಶಕರುಗಳಿಗೆ ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವರಿಗೂ ನಾನು ವಂದನೆಯನ್ನು ಅರ್ಪಿಸುತ್ತೇನೆ.
ಸೊಸೈಟಿಯ ಅಧ್ಯಕ್ಷರಾದಂಥ ರಂಗಸ್ವಾಮಿಯವರು ಮತ್ತು ಉಪಾಧ್ಯಕ್ಷರಾದಂಥ ಸಿದ್ದಲಿಂಗಣ್ಣವರು ಮತ್ತು ಎಲ್ಲ ನಿರ್ದೇಶಕರ ಉಪಸ್ಥಿತಿಯಲ್ಲಿ ಏನು ಈ ಒಂದು ದಿನಚರಿಯನ್ನು ಬಿಡುಗಡೆಗೆ ನನ್ನನ್ನು ಆಹ್ವಾನಿಸಿ ಒಂದು ಸನ್ಮಾನ ಮಾಡಿದಂಥ ತಮ್ಮೆಲ್ಲರಿಗೂ ಸಹ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ತಿಳಿಸ್ತಾ, ಏನು ಒಂದು ವಿಶ್ವಗುರು ಕೋಆಪರೇಟಿವ್ ಸೊಸೈಟಿ ಒಂದು ಮಳವಳ್ಳಿ ತಾಲೂಕಿನಲ್ಲಿ ವಿಶೇಷವಾಗಿ ಈ ತಾಲೂಕಿನ ಒಂದು ಯಾವುದೇ ಜನಪ್ರತಿನಿಧಿಗಳಾಗಲಿ ಮತ್ತು ಯಾವುದೇ ಪಕ್ಷದವರೇ ಆಗಿರಲಿ ಒಂದು ಹುದ್ದೆ ಸಿಕ್ಕಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಸಹ ಹೃತ್ಪೂರ್ವಕವಾದಂಥ ಅವರ ಒಂದು ಅಭಿನಂದನೆಗಳನ್ನ ಸಲ್ಲಿಸುವುದರ ಮುಖಾಂತರ ಈ ಒಂದು ಸಮಾಜಮುಖಿ ಕೆಲಸದಲ್ಲಿ ನಿರಂತರವಾಗಿ ಆ ಒಂದು ತಲ್ಲೀನವಾಗಿದೆ. ಈ ಒಂದು ಸಂಸ್ಥೆ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ, ದೊಡ್ಡ ರೀತಿಯಲ್ಲಿ ಬೆಳೆದು ಒಂದು ತಾಲೂಕಿನಲ್ಲ ಮತ್ತು ಒಂದು ಜಿಲ್ಲೆಯಲ್ಲಿ ಒಂದು ಹೆಮ್ಮರವಾಗಿ ಬೆಳೆದು ಒಂದು ಸಾಧನೆಯನ್ನ ತೋರಿಸಲಿ ಅನ್ನುವಂಥ ಆಶಯವನ್ನ ನುಡಿತಾ ನನ್ನ ಈ ಎರಡು ಮಾತುಗಳನ್ನ ಅವಕಾಶ ಮಾಡಲಿಕ್ಕೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಒಂದು ನಿರ್ದೇಶಕರಿಗೂ ಮತ್ತು ಆಡಳಿತ ಮಂಡಳಿಗೂ ಸಹ ನನ್ನ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಕೊಡಪ್ಪ ಎಲ್ಲರೂ.
ಗುರು ವಂದನಾರ್ಪಣೆ ಮಾಡಲಿ ಇದಕ್ಕೆ.
ಇಲ್ಲ, ಕೊಡಪ್ಪ.
ಕೂತ್ಕೊಳ್ಳ.